ಏನು ಈ ನಮ್ಮ ಆಡಳಿತ ಪಕ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ಏನು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಕೆಲವು ಗಂಭೀರವಾದಂಥ ಮುಖ್ಯವಾದಂಥ ಕೆಲವು ಅಂಶಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಮತ್ತು ನಾವು ಕೂಡ ಕೆಲವು ಏನು ಆಗ್ರಹಿಸಬೇಕಾಗಿರ್ತಕ್ಕಂಥದ್ದು ಕೆಲವು ಅಂಶಗಳು ನಿಮ್ಮ ಮುಂದೆ ಮಂಡಿಸಲಿಕ್ಕೆ ನಾವು ಇಷ್ಟಪಡ್ತೀವಿ. ನಿಮ್ಮೆಲ್ಲರಿಗೂ ಈ ಇತಿಹಾಸವನ್ನು ಗೊತ್ತಿದೆ. ಸುಮಾರು 10 ವರ್ಷದ ಒಂದು ಇತಿಹಾಸ ಇದೆ. ಕಾಂತರಾಜ್ ವರದಿಯನ್ನು ಅವರು ಸ್ಥಾಪನೆ ಮಾಡಿರೋ ಒಂದು ಸಂದರ್ಭದಲ್ಲಿ ಅವರು ಇದು ಒಂದು ದೊಡ್ಡ ಹೋರಾಟ ಆಗಿ ಅವರು ತೋರಿಸಿದ್ರು. ನಂತರ 190 ಕೋಟಿ, 160ರಿಂದ 190 ಕೋಟಿ ವೆಚ್ಚದ ಒಂದು ಕಾಂತರಾಜ್ ವರದಿ ಒಂದು ಪ್ರಾರಂಭ ಮಾಡಿದ್ರು. ಆ ಒಂದು ಸೋಷಿಯಲ್ ಮತ್ತು ಇಕನಾಮಿಕ್ ಸರ್ವೇನ, ಸೋಷಿಯಲ್ ಆ್ಯಂಡ್ ಎಜುಕೇಷನಲ್ ಸರ್ವೇನ ಕಾಂಗ್ರೆಸ್ ಸರ್ಕಾರ ಹಿಂದೆ ಇವರೇ ಮುಖ್ಯಮಂತ್ರಿ ಇದ್ದಿರೋ ಫಸ್ಟ್ ಟರ್ಮಲ್ಲಿ ಆ ಒಂದು ವರದಿ ಯಾವತ್ತೂ ಸಹ ಬಹಿರಂಗ ಮಾಡಿಲ್ಲ. ನಂತರ ಅದು ಏನು ಮೂಲ ವರದಿ ಏನಿತ್ತು ಅದು ಸಿಕ್ಕೇ ಇಲ್ಲ, ಎಲ್ಲೋ it is last ಅಂತಲೇ ಹೇಳಿ ಪುನಃ ಅದನ್ನ ಒಂದು ಪ್ರಕ್ರಿಯೆ ಏನು ಮೂಲ ದತ್ತಾಂಶಗಳು ಏನು ಕೆಲವು ಇತ್ತು ಅದರ ಒಂದು ಮೇರೆಗೆ ಅವರು ಇನ್ನೊಂದು ವರದಿ ಮಾಡಿ ಅದನ್ನು ಕೂಡ ಅವರು ಬಹಿರಂಗ ಮಾಡಲಿಲ್ಲ. ಇದು ದೊಡ್ಡ ತಮಾಷೆ ಆಯಿತು. ಮೂಲ ಏನು ಕಾಂತರಾಜ್ ವರದಿ ಮತ್ತು ಅದಕ್ಕೆ ಸುತ್ತಮುತ್ತ ಇರುವಂಥದ್ದು ಏನೇನು ಮುಖ್ಯ ಏನು ಘಟನೆಗಳಾಗಿದೆ ಎಲ್ಲ ಒಂದು ದೊಡ್ಡ ತಮಾಷೆ ಆಯಿತು. ನಂತರ ಕಾಂಗ್ರೆಸ್ಸಿನ ಕೇಂದ್ರ ಏನು ವರಿಷ್ಠರಿದ್ದಾರೆ ಅವರೇ ಇದನ್ನ ತಿರಸ್ಕರಿಸಿದ್ರು. ಅಂದರೆ ನಮ್ಮ ಚುನಾಯಿತ ಪ್ರತಿನಿಧಿಗಳಲ್ಲ, ಕಾಂಗ್ರೆಸ್ಸಿನ ವರಿಷ್ಠರು ಈ ಒಂದು ವರದಿಯನ್ನು ತಿರಸ್ಕರಿಸಿದ್ರು. ನಂತರ ಸಿದ್ದರಾಮಯ್ಯನವರೇ ತಮ್ಮ OBC ಮೀಟಲ್ಲಿ, ಪ್ರೆಸ್ ಮೀಟಲ್ಲಿ ಕೇಂದ್ರ ತಮ್ಮ ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ ತೆಲಂಗಾಣ ಒಂದು ಮಾದರಿಯಲ್ಲಿ ಮಾಡಲಿ ಅಂತ ಹೇಳಿದರು. ಅವ್ರಿಗೇನೆ ತಮ್ಮ ವರದಿ ಅಥವಾ ತಮ್ಮ ಪ್ರಕ್ರಿಯೆ ಬಗ್ಗೆ ಏನು ಒಂದು ವಿಶ್ವಾಸ ಇಲ್ಲ, ಅವ್ರಿಗೆ ತಮ್ಮದೇ ಆದಂಥ ಮಾಡಿರುವಂಥದ್ದು ವರದಿ ಬಗ್ಗೆ ಒಂದು ಗೌರವ ಇಲ್ಲ. ಅವರು ತಮ್ಮ ವರದಿ ಮಾದರಿಯಲ್ಲಿ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ತೆಲಂಗಾಣ ಮಾದರಿಯಲ್ಲಿ ಮಾಡಿ ಅಂತ ಕೇಂದ್ರಕ್ಕೆ ಆಗ್ರಹಿಸಿದರು. ಇಲ್ಲ ಆಯಿತು ಸರಿ, ಇನ್ನೊಂದೊಂದು ಹೊಸ ವರದಿಯನ್ನು ನಾವು ತರೋಣ. ಕಾಂತರಾಜ್ ವರದಿ 190 ಕೋಟಿ ಕಸದ ಪುಟ್ಟಿಗೆ ಬಿಸಾಕಿ ಇವತ್ತು ಹೊಸ ವರದಿ, ಹೊಸ ಒಂದು ಸಮೀಕ್ಷೆ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಶ್ರೀ ಮಧುಸೂದನ್ ನಾಯಕ್ ಅವರ ನೇತೃತ್ವದಲ್ಲಿ 140 ಕೋಟಿ ಒಂದು ವೆಚ್ಚದ ಒಂದು ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ನಾಳೆಯಿಂದ ಪ್ರಾರಂಭ, 10 ದಿನದಲ್ಲಿ ಮುಗಿಸ್ತಾರಂತೆ, ದಸರಾ ಸಮಯದಲ್ಲಿ ಮುಗಿಸ್ತಾರಂತೆ. ಅದನ್ನು ಕೂಡ ಬಹಳ ಸಹಜವಾಗಿ ನಮ್ಮಲ್ಲಿ ಪ್ರಶ್ನೆ, ಇಷ್ಟು ತರಾತುರಿಯಲ್ಲಿ ಮಾಡುವಾಗ ನಿಜವಾಗಿ ಒಂದು ಸಮೀಕ್ಷೆ ಆಗತ್ತಾ, ಜನರ ಒಂದು ಏನು ನಿಜವಾದಂಥ ಏನು ಅಂಶಗಳಿದೆ ಅದು ನಿಜವಾದಂಥ ಒಂದು ದಾಖಲೆ ಆಗತ್ತಾ, ನಿಜವಾದಂಥ ದತ್ತಾಂಶಗಳು ಇಲ್ಲಿ ದಾಖಲೆ ಆಗತ್ತಾ ಅಂತ ವಿಶೇಷ ಸಹಜವಾಗಿ ನಮಗೆ ಪ್ರಶ್ನೆ ಇದ್ದೇ ಇದೆ.
ಜೊತೆಗೆ ಈ ಏನು ಪಟ್ಟಿಯನ್ನು ಪ್ರಕಟಣೆ ಆಗುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಗಮನಕ್ಕೆ ಬಂದಿರೋದು ಈ ಕೃತಕ ಉಪಜಾತಿಗಳು ಸೇರಿಸಿರುವಂಥದ್ದು, ಅನಧಿಕೃತ ಒಂದು ಜಾತಿಗಳು ಸೇರಿಸಿರೋದು. ಎಲ್ಲನೂ ಕೂಡ ಏನು ಕುರುಬ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಮಾಡಿವಾಲ ಕ್ರಿಶ್ಚಿಯನ್ನು, ಈ ಥರ ಎಲ್ಲ ಉಪಜಾತಿಗಳು, ಕೃತಕ ಉಪಜಾತಿಗಳು, ಅನಧಿಕೃತ ಜಾತಿಗಳು ಇದಕ್ಕೆ ಸೇರಿಸಿರುವಂಥದ್ದು. ಯಾವುದೇ ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವೈಜ್ಞಾನಿಕವಾಗಿ ಇದೆಲ್ಲನೂ ಕೂಡ ಸೇರಿಸಿರುವಂಥದ್ದು ನಿಜಕ್ಕೂ ಭಾಳ ಗಂಭೀರ್ಯ. ಅದಕ್ಕಾಗಿ ನಾವು ಕೂಡ ಆ ಒಂದು ಸಾಮಾಜಿಕ ಜಾಗೃತಿ ವೇದಿಕೆ ಮೂಲಕ ದೊಡ್ಡ ಒಂದು ಸಭೆಯನ್ನು ನಡೆಸಿದ್ವಿ ಬೆಂಗಳೂರಲ್ಲಿ. ಪ್ರಮುಖರು ಬಂದಿದ್ದರು, IPS, IAS ಆಫೀಸರ್ಗಳು, ಸಮುದಾಯದ ಹಿರಿಯರು, ಸಮುದಾಯದ ನಾಯಕರುಗಳು ಎಲ್ಲರೂ ಕೂಡ, ಎಲ್ಲ ಒಂದು ವರ್ಗದ ಜನಾಂಗ, ಎಲ್ಲ ಒಂದು ಸಮುದಾಯದ ಒಂದು ಪ್ರತಿನಿಧಿಗಳು ಇದ್ದು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇದನ್ನ ಈ ಏನು ಕೃತಕ ಉಪಜಾತಿಗಳಿದಾವೆ ಅದನ್ನ ತೆಗಿಬೇಕು ಅಂತ, ಅದನ್ನ ಕೈ ಬಿಡಬೇಕು ಅಂತ ನಾವು ಆಗ್ರಹಿಸಿ ಮಾನ್ಯ ರಾಜ್ಯಪಾಲರಿಗೆ ಕೂಡ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ನಂತರ ಅವರು ಕೂಡ ಆ ಲೆಟರ್ನ ಇವರ ಏನು ಹೇಳ್ತಾರೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಕಳಿಸಿದ್ದಾರೆ. ಇದು ಅತ್ಯಂತ ಒಂದು ಅವೈಜ್ಞಾನಿಕ ಬೆಳವಣಿಗೆ ಅಂತ ಹೇಳಿದ್ದಾರೆ. ನಾವಿಷ್ಟೇ ಹೇಳೋದು, ಇದು ಅವ್ರು ಮಾಡ್ತಾ ಇರೋದು ಹಿಂದೂ ಸಮಾಜವನ್ನು ಒಡೆಯುವ ಒಂದು ದೃಷ್ಟಿಯಲ್ಲಿ ಮಾಡ್ತಾ ಇದ್ದಾರೆ. ಯಾತಕ್ಕಂದರೆ ಅವ್ರಿಗೆ ಒಂದು ಏನು ಈ ಒಂದು ಕೆಲವು ಶಕ್ತಿಗಳು ಅವ್ರಿಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ಇದು ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಇವರು ನಿಜಕ್ಕೂ ಒಂದು ಪ್ರೇರಣೆ ಅವರೇ ಕೊಡ್ತಾ ಇದ್ದಾರೆ. ಇದು ನಿಜವಾದಂಥ ಒಂದು ಗಂಭೀರವಾದಂಥ ಬೆಳವಣಿಗೆ. ಇದರ ವಿರುದ್ಧವಾಗಿ ನಾವು ಯಾವತ್ತೂ ಸಹ ಇರ್ತೀವಿ. ನಮ್ಮ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಅವರು ವಿಭಜನೆ ಮಾಡೋಕ್ಕೆ ಹೋದರೆ ನಾವು ಸಹಜವಾಗಿ ಇದ್ರ ವಿರುದ್ಧವಾಗಿ ನಾವು ಯಾವತ್ತೂ ಸಹ ಇದ್ದೇ ಇರ್ತೀವಿ. ಜೊತೆಗೆ ಇವರು ನೇರವಾಗಿ ನಮ್ಮ ಮತಾಂತರಕ್ಕೆ ಒಂದು ವೇದಿಕೆಯನ್ನು ಕೊಡ್ತಾ ಇದ್ದಾರೆ. ಯಾತಕ್ಕೆ ಇದಕ್ಕೆ ಒಂದು ಕೃತಕ ಜಾತಿ ಮೂಲಕ ನಿಮ್ಮ ಮೂಲ ಹಿಂದೂ ಜಾತಿಯ ಒಂದು ಗುರುತಿರ್ಬೋದು, ನಿಮ್ಮ ಮತಾಂತರ ಆಗಿರುವಂಥ ಧರ್ಮ ಒಂದು ಗುರುತು ಅದು ಇರ್ಬೋದು ಅಂತ ಅದಕ್ಕೆ ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಸೊ ಇದು ನಿಜಕ್ಕೂ ಬೇಕಾಗಿಲ್ಲದೆ ಇರ್ತಕ್ಕಂಥದ್ದು. ಅವರೇ ಹೇಳ್ತಾರಲ್ಲ ಸಿದ್ದರಾಮಯ್ಯನವರೇ, ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಒಂದು ಅಸಮತೋಲಿತ ವಾತಾವರಣ ಅದು. ಸೊ ಅದಕ್ಕಾಗಿ ನೀವು ಮತಾಂತರ ಮಾಡಿದರೆ ಒಂದು ನೀವು ಸಮತೋಲನ ವಾತಾವರಣಕ್ಕೆ ಹೋಗಿದರೆ ಜಾತಿ ವ್ಯವಸ್ಥೆ ಏನಕ್ಕೆ ಬೇಕು ನಿಮಗೆ? ಇದು ಸಹಜವಾದಂಥ ಪ್ರಶ್ನೆ. ಸೊ ಇವರು ವೈಜ್ಞಾನಿಕವಾಗಿ ಮಾಡಲಿ, ಅವರು ಒಂದು ಒಳ್ಳೆ ಏನು ರೀತಿಯಲ್ಲಿ ಮಾಡಲಿ, ಸಮರ್ಪಕವಾದ ಏನು ರೀತಿಯಲ್ಲಿ ಮಾಡಲಿ, ನಮಗೇನು ಸಮಸ್ಯೆ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಜೊತೆಗೆ 440 ಕೋಟಿ ವೆಚ್ಚದಲ್ಲಿ ಮಾಡ್ತಾ ಇದ್ದಾರೆ. ರಾಜ್ಯ ಏನೇನು ಸಮಸ್ಯೆಗಳು ಎದುರಿಸ್ತಾ ಇದೆ ಅಂತ ಅವರು ಗಮನಕ್ಕೆ ಬರಲಿ. ಗುಂಡಿ ಬಿದ್ದ ರಸ್ತೆಗಳಿದ್ದಾವೆ, ಅವರೇ ಅವ್ರ ಗ್ಯಾರಂಟಿಗಳು ಏನು ಸಂಪೂರ್ಣವಾಗಿ ಪೂರೈಸೋದ್ರಲ್ಲಿ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಇವತ್ತು ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ, ಒಳ್ಳೆ ಕ್ಯಾಪೆಕ್ಸ್ ಪ್ರಾಜೆಕ್ಟ್ಗಳು ಬರ್ತಾ ಇಲ್ಲ. ನಾವು ಸಾಲ ತಗೊಳ್ತಾ ಇರೋದು ಎಲ್ಲನೂ ಕೂಡ ಸರ್ಕಾರಿ ನೌಕರ ಒಂದು ಆದಾಯ ಕಟ್ಟಲಿಕ್ಕೆ, ಸರ್ಕಾರಿ ಒಂದು ವ್ಯವಸ್ಥೆಯನ್ನು ಮುಂದುವರಿಲಿಕ್ಕೆ ನಾವು ಸಾಲವನ್ನು ತಗೋತಾ ಇದ್ದೀವಿ. ನಿಜಕ್ಕೂ ನಾವು ಸಾಲ ಎಲ್ಲ ತಗೋಬೇಕಂದ್ರೆ ಅದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೋಸ್ಕರ ತಗೋಬೇಕಾಗಿದೆ. ಕೆಲವು ಒಂದು ಒಳ್ಳೆ ಮೂಲಸೌಕರ್ಯ ರೂಪಿಸಲಿಕ್ಕೆ ನಾವು ತಗೋಬೇಕಾಗಿದೆ. ಆದರೆ ಇವರು ಬರೀ ತಮ್ಮ ಬಾರೋಯಿಂಗ್ಸ್ ತಗೊಳ್ತಾ ಇರೋದು ಬರೀ ತಮ್ಮ ಏನು ಇನ್ಕಮ್ಮು ಮತ್ತು ಇತ್ಯಾದಿ ಎಲ್ಲ ತುಂಬಿಸೋದಕ್ಕೆ ಅವ್ರು ತಗೋತಾ ಇದ್ದಾರೆ. ಇದು ನಿಜವಾದಂಥ ಗಂಭೀರವಾದಂಥ ಒಂದು ಪರಿಸ್ಥಿತಿ. CAG report ನೀವೆಲ್ಲರೂ ನೋಡಿದ್ದೀರಾ. ಈ 440 ಕೋಟಿ ವೇಸ್ಟ್ ಮಾಡೋದು ಬದಲು ಇದೆಲ್ಲನೂ ಕೂಡ ಉಪಯೋಗಿಸ್ಕೋಬೋದು. ಯಾಕಂದರೆ ಕೇಂದ್ರದಿಂದ ಅಧಿಕೃತ ಜಾತಿ ಗಣತಿ ನಡೀತಾ ಇದೆ. ಸಂವಿಧಾನದ ಅಡಿಯಲ್ಲಿ ಜಾತಿ ಗಣತಿ ನಡೆಸುವ ಹಕ್ಕು ಅಥವಾ ಮಾನ್ಯತೆ ಕೇಂದ್ರ ಸರ್ಕಾರಕ್ಕಿದೆ. ಅದು ಅಧಿಕೃತವಾಗಿ ನಮ್ಮ ಪ್ರಧಾನಮಂತ್ರಿ ಅವರು ಘೋಷಣೆ ಮಾಡಿದ್ದಾರೆ, ನಾವು ಮಾಡ್ತೀವಿ ಅಂತ, ಜಾತಿ ಗಣತಿ ಜೊತೆಗೆ ಜನಗಣತಿ ಜೊತೆಗೆ ಜಾತಿ ಗಣತಿ ಮಾಡ್ತೀವಿ ಅಂತ ಅಧಿಕೃತವಾಗಿ ಹೇಳಿದ್ದಾರೆ. ಈ ಎಲ್ಲ ನಡೀತಾ ಇರುವಾಗ ಯಾವ ಒಂದು ಸಂಸತ್ತಿಗೆ ಮಾನ್ಯತೆ ಇದೆ ನಡೆಸೋದಕ್ಕೆ, ಎಲ್ಲ ಹಿನ್ನೆಲೆಯಲ್ಲಿ ಇಲ್ಲಿ ರಾಜ್ಯದಲ್ಲಿ ಇದು ಮಾಡೋ ಅವಶ್ಯಕತೆಯೇ ಇಲ್ಲ. ಮತ್ತು ಇವರು ಹಿಂದೆ ಪ್ರಕ್ರಿಯೆ ನೋಡಿ, ಕಾಂತರಾಜ್ ವರದಿಯನ್ನು ಯಾವತ್ತೂ ಬಹಿರಂಗ ಮಾಡಲಿಲ್ಲ. ತಮ್ಮ ರಾಜಕೀಯ ಒಂದು ಅನುಕೂಲಕ್ಕೆ ಅಥವಾ ಅದನ್ನ ಒಂದು ರಾಜಕೀಯ ಯಂತ್ರ ಆಗಿ ಬಳಸೋದು ಹೊರತು ಅದನ್ನ ಏನು ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡೋದ್ರಲ್ಲಿ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡೋದ್ರಲ್ಲಿ ಎಲ್ಲೂ ಸಹ ಅದನ್ನ ಉಪಯೋಗಿಸಲಿಲ್ಲ. ಸೊ ಇದು ಭಾಳ ಗಂಭೀರ. ಮತ್ತು ಇಂಥ ಒಂದು ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಏನು ಬಂದಿದೆ ಅದು ಅತ್ಯಂತ ಗಂಭೀರವಾದದ್ದು. ನಾವಾಗಲೇ ಇದನ್ನ ಆಗ್ರಹಿಸ್ತೀವಿ. ಪ್ರಥಮವಾಗಿ ಈ ಒಂದು ಕೃತಕ ಅನಧಿಕೃತ ಜಾತಿಗಳು ಅದನ್ನ ನೀವು ದಯವಿಟ್ಟು ಈ ಪಟ್ಟಿಯಿಂದ ತೆಗೀರಿ. ಜೊತೆಗೆ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಸಮರ್ಪಕವಾಗಿ ನೀವು ಈ ಒಂದು ಜಾತಿಗಳ ಈ ಸಮೀಕ್ಷೆಯನ್ನು ಮಾಡಿ. ಜೊತೆಗೆ ನೀವು ಕೇಂದ್ರ ಇದು ಮಾಡ್ತಾ ಇರುವಾಗ ನೀವು ಪುನಃ ಪರಿಶೀಲನೆ ಮಾಡಬೇಕಾಗಿದೆ, ಇದು ಏನು ಮಾಡಬೇಕೋ ಇಲ್ವೋ ಅಂತ. ಯಾಕಂದರೆ ರಾಜ್ಯದಲ್ಲಿ ಈಗಾಗಲೇ ಎಷ್ಟೊಂದು ಸಮಸ್ಯೆಗಳಿದಾವೆ. ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಈ 15 ದಿನದಲ್ಲಿ ಒಂದು ನಿಜಕ್ಕೂ ಏನೂ ಸಮಯ ಇಲ್ಲದೆ ಇರುವಂಥ ಟೈಮಲ್ಲಿ, ಯಾರಿಗೂ ಸರಿಯಾದ ರೀತಿಯಲ್ಲಿ ತರಬೇತಿ ಆಗಿಲ್ಲುವಂಥ ಸಮಯದಲ್ಲಿ, ಯಾಕಂದರೆ ಇದು ಜಾತಿ ಇದು ಸಮೀಕ್ಷೆ ಮಾಡೋರು ಅವ್ರಿಗೆ ಒಂದು ರೀತಿ ತರಬೇತಿನೂ ಕೂಡ ಆಗಿರಬೇಕು, ಅದೆಲ್ಲನೂ ಆಗಿದೆಯೋ ಇಲ್ವೋ ಅಂತಲೇ ಇವರು ಎಲ್ಲ ಬಹಿರಂಗ ಮಾಡಿಲ್ಲ. ಸೊ ಇದೆಲ್ಲ ಭಾಳ ಗಂಭೀರ, ತರಾತುರಿಯಿಂದ ಮಾಡಬೇಡಿ ಅಂತ ನಾವು ಆಗ್ರಹಿಸ್ತೀವಿ. ನೀವು ವೈಜ್ಞಾನಿಕವಾಗಿ ಸಮರ್ಪಕವಾಗಿ ತಾಳ್ಮೆಯಿಂದ ಮಾಡಿ, ನಮ್ಮ ಒಂದು ಸ್ವಾಗತ ಇದ್ದೇ ಇರುತ್ತೆ. ಬಟ್ ಪುನಃ ಪರಿಶೀಲನೆ ಮಾಡಿ, ಕೇಂದ್ರ ನಡೀತಾ ಇದೆ.
ಸಾರ್ವಜನಿಕರಿಗೆ ಹಿಂದೂ ಕಾಲಂ ತುಂಬಿ ಅಂತ ರಿಕ್ವೆಸ್ಟ್, ಹಿಂದೂ ಕಾಲಂ
ಮತ್ತು ಅದೇ ಸಾರ್ವಜನಿಕರಿಗೂ ಕೂಡ ನೀವು ಒಂದು ಹಿಂದೂ ಕಾಲಮನ್ನು ಕೂಡ ತುಂಬಿ ಅಂತ ನಾವು ಕೂಡ ಆಗ್ರಹಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಜನಾಂಗ.
ಎಲ್ಲ ಜನಾಂಗದ ಕೂಡ ಒಂದು ಒಳ್ಳೆ ನ್ಯಾಯ ಸಿಗೋ ದೃಷ್ಟಿಯಲ್ಲಿ ಈ ಕೆಲಸವನ್ನು ಮಾಡಿ ಸಮಾಜಕ್ಕೆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಎಲ್ಲರ ಬೆಂಬಲ ಇದೆ.
ಹಿಂದೂ.
ನಮ್ಗೆ ಅದೇ ಗುರಿ ಇಟ್ಕೊಂಡು ಮಾಡಬೇಕು. ಇದು ರಾಜಕೀಯವಾಗಿ ನಡೀಲೇಬಾರ್ದು, ಅದು ನಮ್ಮ ಆಗ್ರಹ. ಜಾತಿ ಗಣತಿ ಸಮೀಕ್ಷೆಗಳು ಎಲ್ಲನೂ ಕೂಡ ಸಮಾಜಕ್ಕೆ ನ್ಯಾಯ ಕೊಡೋ ದೃಷ್ಟಿಯಲ್ಲಿ, ಸಮಾಜಕ್ಕೆ ಲಾಭ ಕೊಡೋ ದೃಷ್ಟಿಯಲ್ಲಿ ನಾವು ಇದು ಮಾಡಬೇಕಾಗಿರೋದು. ನಮಗೆ ಇದು ರಾಜಕೀಯ ಏನು ಇಲ್ಲವೇ ಇಲ್ಲ. ನಾವು ಹೇಳಿರ್ತಕ್ಕಂಥದ್ದು ಕೆಲವು ಮುಖ್ಯ ಅಂಶಗಳು, ಇದನ್ನು ನಾವು ಅವ್ರಿಗೆ ಆಗ್ರಹಿಸ್ತೀವಿ ಮತ್ತು ಇದೇ ರೀತಿ ನಡ್ಕೊಳ್ಳಿ ಅಂತ ನಾವು ಮತ್ತೊಮ್ಮೆ ಆಗ್ರಹಿಸ್ತೀವಿ.
ಈಗ ದಸರಾ ವೆಕೇಶನ್ ಶುರು ಆಗ್ತಾ ಇದೆ ಸರ್.
ತರಾತುರಿಯಲ್ಲಿ ಮಾಡಬೇಡಿ.
ಅಲ್ಲಲ್ಲ, ಈಗ ಅವ್ರು ಮಾಡ್ಬೇಕಂತ ನಾಳೆ ತೀರ್ಮಾನ ಆಗ್ಬಿಟ್ಟಿದೆ. ಬಟ್ ಈ ಎಲ್ಲ ಮನೆಗಳ ಸಮೀಕ್ಷೆ ಆಗಕ್ಕೆ ಸಾಧ್ಯ ಇದೆಯಾ? ಯಾಕಂದ್ರೆ ಜನ ಹೊರಗಡೆ ಬರ್ತಾ ಇರ್ತಾರೆ, ಎಲ್ಲ ಮನೆಗಳ ಸಮೀಕ್ಷೆ ಆಗ್ಬೋದಾ? ಆಗಕ್ಕೆ ಸಾಧ್ಯ ಇದೆಯಾ?
ಅದಕ್ಕೆ ಹೇಳ್ತಾ ಇರೋದು ಇದು ಸಾಧ್ಯ ಇಲ್ಲ ಅಂತ. ಹೇಗೆ ಮಾಡ್ತಾರೆ ಅಂತ, ಹೇಗೆ ತೋರಿಸ್ತಾರೆ, ಇದು ನಾವು ಹೇಗೆ ನಂಬೋದು, ಇದು ನಿಜವಾದಂಥ ದತ್ತಾಂಶಗಳು ದಾಖಲೆ ಮಾಡಿದ್ದಾರೆ ಅಂತ ನಾವು ಹೇಗೆ ನಂಬೋದು? ದಸರಾ ಸಮಯದಲ್ಲಿ ನಾವು ಎಲ್ಲರೂ ಆಚರಣೆಯಲ್ಲಿರ್ತೀವಿ, ಎಲ್ಲರೂ ಕೆಲವು ಜನ ಪ್ರಯಾಣಕ್ಕೆ ಹೋಗಿರ್ತಾರೆ, ಕೆಲವು ಜನ ಇಲ್ಲಿ ಸ್ಥಳೀಯರು ಏನು ಅನೇಕ ಆಚರಣೆಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ, ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಜವಾಬ್ದಾರಿಗಳಿರುತ್ತೆ. ಮತ್ತು ಸರ್ಕಾರಿ ನೌಕರರು ಸ್ಥಳೀಯವಾಗಿ ಮೈಸೂರಿನಲ್ಲಿ ದಸರಾ ಒಂದು ದೊಡ್ಡ ಆಚರಣೆಯಲ್ಲಿ ಅವ್ರು ಎಲ್ಲರೂ ಭಾಳ ಬ್ಯುಸಿಯಾಗಿರ್ತಾರೆ. ಸೊ ಇದೆಲ್ಲ ನಡುವೆ ಇವರು ಈ ಜಾತಿ ಇದು ಒಂದು ಸಮೀಕ್ಷೆನೂ ಕೂಡ ಮಾಡ್ತಾರೆ ಅಂದರೆ ಸಹಜವಾಗಿ ನಮಗೆ ಪ್ರಶ್ನೆ ಇದು ಯಾವ ರೀತಿ ಆಗುತ್ತೋ ಇಲ್ವೋ ಅಂತ ನಮಗೆ ಪ್ರಶ್ನೆನೇ ಸಹಜವಾಗಿ ಇರುವಂಥದ್ದು.
ಇಷ್ಟು ತರಾತುರಿ ಏನ್ ಕಾರಣ ಅಂತ ತಮ್ಗೆ ಅನಿಸ್ತಾ ಇದೆ? ಏನ್ Political ಏನ್ ಅಂದ್ರೆ ಪವರ್ ಶೇರಿಂಗ್ ಇಂಪಾರ್ಟೆಂಟ್ ಅಂತ?
ಹೈಕಮಾಂಡ್
ರಾಜ್ಯ ಒಂದು ಆರ್ಥಿಕ ಒಂದು ದೃಷ್ಟಿಯಲ್ಲಿ ಸಂಪೂರ್ಣವಾಗಿ ಒಂದು ದಿವಾಲಿನೇ ಆಗಿದೆ. ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ, ಏನೋ ಒಂದು ಮಾಡಿ ಮುಚ್ಚಬೇಕಲ್ಲ ಎಲ್ಲನೂ ಕೂಡ. ಸೊ ಅದಕ್ಕಾಗಿ ಇವ್ರು ಮಾಡ್ತಾ ಇದ್ದಾರೆ. ಇದು ಹಿಂದೆ ನಡೆದಿರುವಂಥದ್ದು ಕಾಂತರಾಜ್ ವರದಿ ಇರ್ಬೋದು, ನಂತರ ಏನು ಎರಡನೇ ಒಂದು ಅಂಗದಲ್ಲಿ ಅದು ಇವರು ನಮ್ಮ ಹೆಗ್ಡೆ ಅಲ್ವಾ, ಹೆಗ್ಡೆ ಅವ್ರ ಜೊತೆಗೆ ಏನು ಪುನಃ ಅದು ಮೂಲ ದತ್ತಾಂಶಗಳು ತಗೊಂಡು ಅದನ್ನ ಪುನಃ ಮಣ್ಣೆ ಮಾಡಿದ್ರು.
ಹೆಗಡೆ
ಎಲ್ಲನೂ ಕೂಡ ಅವರು ಬರೀ ರಾಜಕೀಯಕ್ಕಾಗಿ ಬಳಸಿದ್ದಾರೆ, ಅದು ಎಲ್ಲೂ ಬಹಿರಂಗ ಮಾಡಿಲ್ಲ. ಮತ್ತು ಅವರ ಕ್ಯಾಬಿನೆಟ್ನಲ್ಲೇ ಅವರು ವಿರೋಧ ಮಾಡಿದ್ದಾರೆ, ಅವರೇ ಹೇಳಿದ್ದಾರೆ ಇದು ನಾವು ಯಾವ ಒಪ್ಪಲ್ಲ ಅಂತ. ಅನೇಕ ಒಂದು ಸಮುದಾಯಗಳು ಪ್ರತಿನಿಧಿಸುವಂಥದ್ದು ಕ್ಯಾಬಿನೆಟ್ ಮೆಂಬರ್ಗಳು ಅವರೇ ಹೇಳಿದ್ದಾರೆ ಇದು ನಾವು ಯಾರು ಒಪ್ಕೊಳ್ಳಲ್ಲ ಅಂತ. ಅವರಲ್ಲೇ ವಿರೋಧ ಇರುವಾಗ ಇದು ಪುನಃ ಹೇಗೆ ಯಶಸ್ವಿ ಆಗುತ್ತೆ?
ಈಗ ಪ್ರಶ್ನೆ ಇರುವಂತದ್ದು, ಕಾಂತರಾಜು ವರದಿ ಮಾಡಿದಾಗಲೂ ಸಹ ಅದು ಸಂಪನ್ಮೂಲ ಎಲ್ಲವೂ ವ್ಯರ್ಥವಾಗಿದೆ, ಸಮಯ ವ್ಯರ್ಥ ಆಗಿದೆ. ಒಂದು ವೇಳೆ ಇದು ಅದೇ ರೀತಿ ಆದ್ರೆ ಯಾರು ಹೊಣೆ ಅದಕ್ಕೆ ಅಂತ?
ಸರ್ಕಾರ.
ಸರ್ಕಾರ ಇನ್ಯಾರು? ತೆರಿಗೆ ಕಟ್ತಾ ಇರೋದು ಯಾರು? ನಾವೆಲ್ಲರೂ. ಆ ತೆರಿಗೆ ಹಣ ದುರ್ಬಳಕೆ ಮಾಡ್ತಾ ಇರೋದು ಯಾರು? ಸರ್ಕಾರ. ಆಗಲೇ 190 ಕೋಟಿ ಕಸದ ಪುಟ್ಟಿಗೆ ಬಿಸಾಕಿದ್ದಾರೆ, 440 ಕೋಟಿ ಈಗ. ಅದರಲ್ಲಿ ನಮಗೇನೋ ಒಂದು ಫಲಿತಾಂಶ ಕಾಣದೇ ಇದ್ರೆ ಅಥವಾ ಸಮಾಜಕ್ಕೆ ನ್ಯಾಯ ಬರದೇ ಇದ್ರೆ
ಅಲ್ಲ, ಈಗ ಸರ್, ಕಾಂತರಾಜು ವರದಿ ಏನಿದೆ ಅದನ್ನ ಅಕ್ಸೆಪ್ಟ್
ಸರ್ಕಾರದ ಹೊಣೆ ತಾನೆ.
ಹೈಕಮಾಂಡನ್ನು
ಮಾಡಲಿಲ್ಲ. ಹೈಕಮಾಂಡು ಸಿದ್ದರಾಮಯ್ಯ, DK Shivakumar ಅವ್ರನ್ನ ಕರೆಸ್ಕೊಂಡು ಅವರು ನಿರ್ದೇಶನ ಕೊಟ್ಟಿರೋದು, ಅವ್ರ ಅಜೆಂಡಾ ಏನಿರ್ಬೋದು ಅಂತ ನಿಮ್ಗೆ ನೀವೇನಾದ್ರು ಊಹೆ ಮಾಡೋಕ್ಕಾಗತ್ತಾ?
ಹೈಕಮಾಂಡ್ ತೃಪ್ತಿ ಮಾಡೋಕ್ಕೋಸ್ಕರ ಕೇಳ್ಬೇಕು. ಹೈಕಮಾಂಡ್ ತೃಪ್ತಿಪಡಿಸೋಕೆ.
ಒಂದು ನೀವೆಲ್ಲರೂ ಗಮನಿಸಬೇಕಾಗಿದೆ, ಅಲ್ಲಿ ಸ್ಟ್ಯಾಂಪೀಡ್ ನಡೀತು ಬೆಂಗಳೂರಲ್ಲಿ. ಆ ಸಮಯದಲ್ಲೇ ಇದನ್ನ ತಿರಸ್ಕಾರ ಮಾಡಿದ್ದಾರೆ. ಆ ಸಮಯನೇ ಆಯ್ಕೆ ಮಾಡಿದ್ರು ಇದನ್ನ ತಿರಸ್ಕಾರ ಮಾಡೋದಕ್ಕೆ. ಭಾಳ ಗಂಭೀರವಾದಂಥ ಇದು. ಕಾಂಗ್ರೆಸ್ನಲ್ಲಿ ನಾನು ಇದು ಬೇರೆ ಬೇರೆ ವೇದಿಕೆಯಲ್ಲಿ ಆರೋಪ ಮಾಡಿದ್ದೀನಿ, ಇದು ಬರೀ ಇಲ್ಲೇ ಅಲ್ಲ. ಅವರು ಯಾವುದೇ ಸಮಯದಲ್ಲಿ ಅವ್ರ ಬಗ್ಗೆ ಒಂದು ನೆಗೆಟಿವ್ ನ್ಯೂಸ್ ಇದೆ, ಅವ್ರು ಯಾವುದೋ ಒಂದು ಬೇರೆ ನ್ಯೂಸ್ ಸೃಷ್ಟಿ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಸೊ ಅಲ್ಲಿ ಸ್ಟ್ಯಾಂಪೀಡ್ ನಡೆಯೋ ಸಮಯದಲ್ಲಿ ಈ ಜಾತಿ ಗಣತಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅರ್ಧ ಭಾಗ ಇದೇ ನ್ಯೂಸ್ ಆಯಿತು. ನಂತರ ಇಲ್ಲಿ ಡ್ರಗ್ಸ್ ಘಟಕ ಬಂತು, ಇವರು ಟಿಪ್ಪು ಸುಲ್ತಾನ್ ಡ್ಯಾಮ್ ಕಟ್ಟಿದ್ದು ಅಂತ ಶುರು ಮಾಡಿದ್ರು. ಇನ್ನೇನೋ ಬಂತು, ಇನ್ನೊಂದು ಚಾಮುಂಡಿ ಬೆಟ್ಟ ಬಂತು. ಈ ಥರ ಇವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಆದರೆ ಈ ನಿರ್ದಿಷ್ಟವಾಗಿ ಈ ಜಾತಿ ಗಣತಿ ವಿಚಾರದಲ್ಲಿ, ಈ ಸಮೀಕ್ಷೆ ವಿಚಾರದಲ್ಲಿ ಇವರು ತೀರ್ಮಾನ ಮಾಡ್ಬೇಕಂದ್ರೆ ನಾವು ಆಯ್ಕೆ ಮಾಡಿರೋ ಪ್ರತಿನಿಧಿಗಳು ಆ ತೀರ್ಮಾನ ಮಾಡ್ಬೇಕು ತಾನೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಕಾಂಗ್ರೆಸ್ ವರಿಷ್ಠರು ನಮ್ಮ ರಾಜ್ಯಕ್ಕೆ ಆಯ್ಕೆ ಮಾಡ್ಕೊಂಡಿಲ್ಲ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಕ್ಯಾಬಿನೆಟನ್ನು ನಾವು ಆಯ್ಕೆ ಮಾಡ್ಕೊಂಡಿರೋದು, ನಮ್ಮ ಮತ ಅವ್ರು ಕೊಟ್ಟಿರೋದು. ಕಾಂಗ್ರೆಸ್ ವರಿಷ್ಠರು ಇರೋದು ಕಾಂಗ್ರೆಸ್ ಒಂದು ಚೌಕಟ್ಟಿನಲ್ಲಿ. ಅವ್ರು ಹೇಗೆ ತೀರ್ಮಾನ ಮಾಡಿದ್ರು ಮತ್ತು ಅವರ ಒಂದು ನಿರ್ದೇಶನ ಮೇರೆಗೆ ಈ ರಾಜ್ಯ ನಡೀತಾ ಇದೆಯಾ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಈಗ ಕೇರಳಗೆ ಒಂದು ಆನೆ ಅಲ್ಲಿ ಹೋಗ್ಬಿಟ್ಟು ಏನಾದರೂ ದಾಳಿ ಮಾಡಿದ್ರೆ ಅದಕ್ಕಾಗಿ ಪರಿಹಾರ ಅಲ್ಲಿಗೆ ಹೋಗುತ್ತೆ. ನಮ್ಮ ಕೊಡಗು ಅಲ್ಲಿ ಇವತ್ತು ಆನೆ ಏನಾದರೂ ಇದು ದಾಳಿ ಮಾಡಿದ್ರೆ ಎಲ್ಲಿ ಪರಿಹಾರನೇ ಬರ್ತಾ ಇಲ್ಲ. ಇಂಥ ಒಂದು ವ್ಯವಸ್ಥೆ ಬಂದಿದೆ.
ಈ ಬ್ರಾಹ್ಮಣ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ತರದ ಇದರಿಂದ ರಾಜಕಾರಣ ಏನೋ ಹೈಕಮಾಂಡ್ ಓಲೈಕೆ ನಿಂತಿದ್ದಾರೆ ಸಿದ್ದರಾಮಯ್ಯ ಅಂತ.
ನೀವು ನೋಡಿ, ಅವರ ಏನು ಹಿಂದೆ ಇರುವಂಥದ್ದು ಏನು ಶಕ್ತಿಗಳು ಅವರೇ ಬಹಿರಂಗ ಮಾಡಬೇಕಾಗಿದೆ. ಕೇಂದ್ರ ಇರ್ಬೋದು, ಬೇರೆ ಶಕ್ತಿಗಳು ಇರ್ಬೋದು, ಬಟ್ ಇವರು ಮಾಡ್ತಾ ಇರುವಂಥದ್ದು ನಾವು ವಿಶ್ಲೇಷಣೆ ಮಾಡಿದ್ರೆ ಇವರು ಮತಾಂತರಕ್ಕೆ ಒಂದು ವೇದಿಕೆ ಕೊಡ್ತಾ ಇದ್ದಾರೆ.
ಅಲ್ಲ, ಪರ್ಟಿಕ್ಯುಲರ್ ಕ್ರಿಶ್ಚಿಯನ್ ವಿಚಾರದಲ್ಲಿ ಬಹಳ ಪ್ರೀತಿ ಇದ್ದಂಗೆ ಕಾಣ್ತಾ ಇದೆ ಸರ್ ಈಗ ಸಿಎಂ ಅವರಿಗೆ.
ಕೇಳಿ CM ಅವ್ರಿಗೆ ಬಂದಾಗ ಮೈಸೂರಿಗೆ.
ಎಸ್ ಸರ್.
ಅಲ್ಲ, ಇದೆಲ್ಲ ಒಂದು ನಿಮಿಷ, ಇದ್ರ ಜೊತೆಗೆ ವಿಪಕ್ಷವಾಗಿ ಬಿಜೆಪಿ ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ಅನ್ಸಲ್ವ?
ಸರ್, ಇದ್ರ ಆಚೆಗೆ
ಯಾಕಂದ್ರೆ ಸರ್ಕಾರದ ಇಂಥ ರೀತಿಯಾದಂಥದ್ದು ಕಣ್ಮುಂದೆ ಕಾಣಿಸ್ತಾ ಇದೆ, ಈ ತರ ಸಮರ್ಪಕವಾಗಿ ಮಾಡಕ್ಕಾಗಲ್ಲ, ವ್ಯರ್ಥ ಆಗ್ತದೆ ಅಂದ್ರೆ ತಡೆಯಕ್ ಆಗ್ತಾ ಇಲ್ವಾ ವಿಪಕ್ಷ ಅಂತ?
ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀವಿ, ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ.
ನಿಮ್ಮಲ್ಲಿ ಒಗ್ಗಟ್ಟು,
ಜನರು ಎಲ್ಲ ಗಮನಿಸ್ತಾ ಇದ್ದಾರೆ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ, ನಮ್ಮ ಆಂದೋಲನ ನಡೀತಾ ಇದೆ. ಜೊತೆಗೆ ಜನರು ಗಮನಿಸ್ತಾ ಇದ್ದಾರೆ, ಅವರೇ ಪಾಠ ಕಲಿಸ್ತಾರೆ ಇವ್ರಿಗೆ.
ಬಿಜೆಪಿಯ ಒಳಜಗಳದ ಲಾಭವನ್ನ ಕಾಂಗ್ರೆಸ್ ಆಡಳಿತ ಪಕ್ಷ ತಗೋತಾ ಇದೆ ಅಂತ, ನಿಮ್ಮಲ್ಲಿರುವ ಒಳಜಗಳ ಸಮರ್ಪಕ ಹೋರಾಟಕ್ಕೆ ಎಲ್ಲೋ ಒಂದ್ ಕಡೆ ತಡೆ ಒಡ್ತಾ ಇದೆ ಅಂತ.
ನಮ್ಮ ಎಲ್ಲ ಪಕ್ಷದಲ್ಲೂ ಈ ಜಗಳ ನಡೀತಾ ಇದೆ. ಅಲ್ಲಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಸ್ಥಳಕ್ಕೂ ಕೂಡ ಜಗಳ ನಡೀತಾ ಇದೆ. ನಮ್ಮ ಪಕ್ಷದ ವಿಚಾರ ನಾವು ನೋಡ್ಕೋತೀವಿ, ಆದರೆ ಈ ವಿಷಯದಲ್ಲಿ ನಾವು ಎಲ್ಲ ಒಂದಾಗಿದ್ದೀವಿ, ನಾವು ಎಲ್ಲರೂ ಒಂದೇ ಗುರಿ. ಈ ಕೃತಕ ಉಪಜಾತಿಗಳು ನೀವು ಈ ಲಿಸ್ಟಿಂದ ತೆಗೀರಿ, ವೈಜ್ಞಾನಿಕವಾಗಿ ಸಮರ್ಪಕವಾಗಿ ನೀವು ಕೆಲಸವನ್ನು ಮಾಡಿ, ನಮ್ದು ಏನು ವಿರೋಧ ಇಲ್ಲ. ಆದರೆ ಪುನಃ ಪರಿಶೀಲನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಅದಕ್ಕೆಂದರೆ ಕೇಂದ್ರದಿಂದ ಅಧಿಕೃತ ಜಾತಿ ಗಣತಿ ನಡೀತಾ ಇದೆ.
ಸರ್, ಈಗ ಇದ್ರ ಆಚೆಗೆ ಭಾನು ಮುಷ್ತಾಕ್ ಅವ್ರ ವಿಚಾರದಲ್ಲಿ ಯಾವ ಸ್ಪಷ್ಟೀಕರಣನೂ ಬರಲಿಲ್ಲ ಭಾನು ಮುಷ್ತಾಕ್ ಕಡೆಯಿಂದ. ಆದ್ರೂ ಕೂಡ ನಾಳೆ ಬೆಳಿಗ್ಗೆ ಉದ್ಘಾಟನೆ ಬರ್ತಾ ಇದ್ದಾರೆ. ಈಗ
ನಮ್ಮ ವಿರೋಧ ಆಗಲೇ ವ್ಯಕ್ತಪಡಿಸಿದ್ದೀವಿ, ನಾವು ಯಾರು ಅದೇನು ಒಪ್ಕೊಂಡಿಲ್ಲ. ಅವರು ಸ್ಪಷ್ಟೀಕರಣ ಕೊಡಲಿ, ಅದು ಇನ್ನೂ ನಮ್ಮ ಆಗ್ರಹ ಅದೇ ಇರುತ್ತೆ.
ಅಲ್ಲ, ಇನ್ನೂ ಕೊಟ್ಟಿಲ್ಲ. ಹಾ,
ಒಂದು ವೇಳೆ ಅದು ವೇದಿಕೆಯಲ್ಲಿ ಅವ್ರು ಸರಿಯಾದ ರೀತಿಯಲ್ಲಿ ನಡ್ಕೊಂಡ್ರೆ ಅದೇ ನಮ್ಮ ಸ್ಪಷ್ಟೀಕರಣ.
ಸರಿಯಾದ ರೀತಿಯಲ್ಲಿ
ಈಗ ನಾಳೆ ದಸರಾಗೆ ಸಹಕಾರ ಇದೆ ಸರ್? ನಾಳೆ ದಸರಾಗೆ ಸಂಪೂರ್ಣ ಸಹಕಾರ ಇದೆ.
ದಸರಾ ಒಂದು ರಾಜಕೀಯಕ್ಕೆ ಏನು ಸಂಬಂಧ ಇಲ್ಲ ನೋಡಿ. ದಸರಾ ಸಂದರ್ಭದಲ್ಲಿ ಇದೆಲ್ಲ ರಾಜಕೀಯ ಮೀರಿಸುವಂಥದ್ದು ಒಂದು ಆಚರಣೆ, ಇದರಲ್ಲಿ ಏನು ರಾಜಕೀಯ ಹತ್ರ ಇಲ್ಲ. ನಮ್ಮ ಒಂದು ವಿರೋಧ ಇದ್ದಿದ್ದ ಕಾರಣ ಇವರು 2023ರ ಒಂದು ಕನ್ನಡ ವೇದಿಕೆಯಲ್ಲಿ ಒಂದು ಹೇಳಿರುವಂಥದ್ದು ಏನು ಮಾತು, ಅದಕ್ಕೆ ವಿರೋಧ ಇದ್ದಿದ್ದು. ತಾಯಿ ಭುವನೇಶ್ವರಿ ಇದ್ದಾರೆ, ಕೆಂಪು ಮತ್ತು ಅರಿಶಿನ ಬಣ್ಣದ ಒಂದು ಧ್ವಜ ಇದೆ, ಕನ್ನಡ ಧ್ವಜ ಇದೆ. ಅವರೇ ಅಲ್ಲಿ ವಿರೋಧ ವ್ಯಕ್ತಪಡಿಸಿರೋದು. ನಮ್ಮ ಭಾವನೆಗೆ ಧಕ್ಕೆ ಕೊಡೋ ದೃಷ್ಟಿ ಮಾಡಿರುವಾಗ ಸಹಜವಾಗಿ ನಮ್ಮಲ್ಲಿ ವಿರೋಧ ಇದ್ದೇ ಇರುತ್ತೆ. ಸೊ ಇಲ್ಲಿ ಅವರು ಸರಿಯಾದ ರೀತಿಯಲ್ಲಿ ವೇದಿಕೆಗೆ ಚಾಮುಂಡೇಶ್ವರಿ ಪುಷ್ಪಾರ್ಚನೆ ಇರ್ಬೋದು, ತಮ್ಮ ಭಾಷೆಯಲ್ಲಿರ್ಬೋದು, ಅವ್ರು ಯಾವುದೇ ಭಾವನೆಗೆ ಧಕ್ಕೆ ಕೊಡದೇನೆ ನಡ್ಕೊಂಡ್ರೆ ಅದೇ ಸ್ಪಷ್ಟೀಕರಣ ಆಯ್ತಲ್ಲ.
ಅಲ್ಲ, ಪ್ರಶ್ನೆ ಇರೋದು ಒಂದು ವೇಳೆ ಅದು ಆಗುವಂತದ್ದು ವೇದಿಕೆ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಜನಪ್ರತಿನಿಧಿಗಳು ಭಾಗಿಯಾಗಬೇಕಾಗ್ತದೆ. ಸೊ ಅಲ್ಲಿ ಅಸಹಕಾರ ಆಗ್ತದ, ಭಾಗಿಯಾಗ್ತಾರ, ದೂರ ಉಳಿತಾರ, ಅದ್ರ ಬಗ್ಗೆ ಬಿಜೆಪಿಯ ನಿಲುವೇನಿದೆ ಅಂತೇಳಿ. ಯಾಕಂದ್ರೆ ಅವತ್ತು ಹೇಳ್ತೀವಿ ಅಂತ ಶಾಸಕರು ಸಹ ಹೇಳಿದ್ರು.
ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ, ಜನಸಾಮಾನ್ಯರು ಕೂಡ ಗಮನಿಸಿದ್ದಾರೆ. ಏನು ಉದ್ದೇಶ ಇಟ್ಕೊಂಡು ಈ ಎಲ್ಲ ಒಂದು ನಿರ್ಣಯಕ್ಕೆ ಮುಖ್ಯಮಂತ್ರಿಯವರು ಬಂದಿದ್ದಾರೆ ಅಂತ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಅವರ ನಡೆಯೂ ಕೂಡ ಗಮನಿಸ್ತಾ ಇದ್ದಾರೆ, ನಮ್ಮ ನಡೆಯೂ ಕೂಡ ಗಮನಿಸ್ತಾ ಇದ್ದಾರೆ. ಇದೆಲ್ಲನೂ ಕೂಡ ಏನು ಇದಕ್ಕೆ ಒಂದು ಏನು ಪರಿಹಾರ ಬರೋ ಸಮಯ ಬರುತ್ತೆ. ಇದೆಲ್ಲನೂ ಕೂಡ ಆ ಸಮಯದಲ್ಲಿ ನಾವು ನೋಡೋಣ ಎಲ್ಲಿ ಯಾರಿಗೇನು ಲಾಭ ಆಗಿದೆಯೋ ಇಲ್ವೋ ಅಂತ.
ನಾಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರ ಸರ್ ಜನ? ನಿಮ್ಮ ಪಕ್ಷದ ಜನಪ್ರತಿನಿಧಿಗಳು ನಾಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರ?
ನನ್ನ ವಿಚಾರದಲ್ಲಿ ನಿಮ್ಗೆ ಗೊತ್ತಿದೆ, ನಾನು ಬೆಳಗ್ಗೆ ಕಂಕಣ ಕಟ್ಟಿರ್ತೀವಿ.
ಅಲ್ಲ, ಜನಪ್ರತಿನಿಧಿಗಳು ಕೇಳಿದ್ರು.
ನೀವು ಶ್ರೀವತ್ಸ ಅವ್ರನ್ನೇ ಕೇಳ್ಬೋದು, ಅವ್ರು ನಿಮಗೆ ನೇರವಾಗಿ ಹೇಳ್ತಾರೆ. ನನಗೇನಾದರೂ ಪ್ರಶ್ನೆ ಇದ್ದರೆ ಹೇಳ್ಬಿಡಿ, ಇನ್ನೇನಾದ್ರು ಆಯಿತಾ?
ಇಲ್ಲ, ಮುಗೀತು.
ಸರ್, ಇನ್ನೊಂದು, ಈ ದಸರದ್ದು ಪ್ರತಿ ವರ್ಷ 20 ಕೋಟಿ 30 ಕೋಟಿ ಅನೌನ್ಸ್ ಮಾಡ್ತಾರೆ ಪ್ರಯರ್ ಟು ದಸರಾ. ಈ ಸಲ ಏನು ಅನೌನ್ಸ್ ಮಾಡಲಿಲ್ಲ. Then there is a no festive atmosphere in the city or in the district. Sir, can you both, ನೀವು ಮತ್ತು ಶ್ರೀವಾಸ್ ಸರ್, ನೀವು ಎಕ್ಸ್ಪ್ಲೈನ್ ಮಾಡ್ಬೋದು?
ನೋಡಿ, ಒಂದು ಸರ್ಕಾರ ಅವ್ರಿಗೆ ಮಾನ್ಯತೆ ಇದೆ, ಯಾವ ರೀತಿ ಒಂದು ಬಜೆಟ್ ಮಾಡ್ಕೋಬೇಕು, ಯಾವ ರೀತಿ ಒಂದು ಫೈನಾನ್ಷಿಯಲ್ ಚೌಕಟ್ಟು ಕೊಡಬೇಕು ಒಂದು ವೇದಿಕೆಗೆ. ಈ ಸತಿ ದಸರಾ ಸಾಮಾನ್ಯವಾಗಿ ಪದ್ಧತಿ ಇರೋದು ಒಂದು ಬಜೆಟ್ ಅಲೋಕೇಟ್ ಮಾಡಿ ಆ ಬಜೆಟ್ ಒಂದು ಮಿತಿಯಲ್ಲಿ ಆಚರಣೆ ಮಾಡೋದು. ಅದು ಮಾಡಿದ್ರೆ ಒಳ್ಳೆಯದು, ಯಾತಕ್ಕಂದರೆ ಬಹಿರಂಗ ಆಗುತ್ತೆ, ನಾವು ಎಷ್ಟು ಖರ್ಚಾಗಿದೆ, ಎಷ್ಟು ಇದ್ರ ಮೇಲೆ ಏನು ಈ ಒಂದು ಆಚರಣೆ ಮೈಸೂರಿನಲ್ಲಿ ಎಷ್ಟು ಖರ್ಚಾಗಿದೆ ಇತ್ಯಾದಿ ಎಲ್ಲ ಅದು ಮಾಡಿದ್ರೆ ಒಳ್ಳೆಯದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಆದರೆ ಇದು ಸರ್ಕಾರಕ್ಕೆ ನೀವು ಕೇಳಬೇಕಾಗಿದೆ, ಅವರೇ ಅಧಿಕಾರದಲ್ಲಿರೋದು ಅವರೇ, ಏನಕ್ಕೆ ಇವರು ಈ ತೀರ್ಮಾನ ಮಾಡಿದ್ದಾರೆ? ಇಷ್ಟು ವರ್ಷನೂ ಕೂಡ ಬಜೆಟ್ ಮಾಡಿ ಅವರು ದಸರಾವನ್ನು ನಡೆಸಿದ ನಂತರ ಈ ವರ್ಷ ಏನು ವಿಶೇಷ ಅವ್ರಿಗೆ ಬಜೆಟ್ಟು ಒಂದು ಅಧಿಕೃತ ಬಜೆಟ್ ಹಾಕ್ದೇನೆ ದಸರಾವನ್ನು ಮುಂದುವರಿತಾ ಇದ್ದಾರೆ ಅಂತ ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕಾಗಿದೆ.
ಅದೇ ನಾಳೆ ನಾಡಹಬ್ಬ ದಸರಾ ಮೈಸೂರಿನಲ್ಲಿ ಪ್ರಾರಂಭ ಆಗ್ತಿರೋ ಹಿನ್ನೆಲೆಯಲ್ಲಿ ನಾವು ಭಾನು ಮುಷ್ತಾಕ್ ಅವರ ವಿರುದ್ಧವಾಗಿ, ಅವ್ರ ನಡವಳಿಕೆಗಳ ವಿರುದ್ಧವಾಗಿ ನಾವು ಈಗಾಗಲೇ ಧ್ವನಿ ಎತ್ತಿದ್ದೀವಿ. ಎಲ್ಲ ಹಂತದಲ್ಲೂ ಆಗಿದೆ ಅನ್ನೋ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ನಾಳೆ ಉದ್ಘಾಟನೆ ಸಂದರ್ಭದಲ್ಲಿ ಒಂದು ಊರಲ್ಲಿ ನಾಡಹಬ್ಬ ಆಗ್ತಿದೆ, ಬೇರೆ ಬೇರೆ ರಾಜ್ಯದಿಂದ ದೇಶದಿಂದ ಬರ್ತಾ ಇರೋ ಸಂದರ್ಭದಲ್ಲಿ BJP ಅದನ್ನು ವಿರೋಧ ಮಾಡಿ ಮೇಲ್ಗಡೆಗೆ ಇರಲಿಲ್ಲ ಅಂತ ಹೇಳಿಸ್ಕೊಳ್ಳೋ ಬದಲು ನಾಳೆ ನಮ್ಮೂರಿನಲ್ಲಿ ನಾಡಹಬ್ಬ ನಡೀತಾ ಇದೆ, ಆ ಕಾರ್ಯಕ್ರಮದಲ್ಲಿ ನಾಳೆ ಭಾಗವಹಿಸ್ತೀವಿ. ಎರಡನೇದು, ಮಹಾರಾಜರು ಹೇಳ್ದಂಗೆ, ನಮ್ಮ ಸಂಸದರು ಹೇಳ್ದಂಗೆ ನಾಳೆ ಅವ್ರು ಹೆಂಗೆ ನಡ್ಕೋತಾರೆ ಅಂತ ಗೊತ್ತಾಗುತ್ತೆ. ಅದಾದಮೇಲೇ ನಾವು ಮತ್ತೆ ಪ್ರತಿಕ್ರಿಯೆ ಕೊಡೋದಕ್ಕೆ ಆಗುತ್ತೆ. ಹಾಗಾಗಿ ನಾಳೆ ಕಾರ್ಯಕ್ರಮದಲ್ಲಿ ನಾಡಹಬ್ಬದಲ್ಲಿ ಭಾಗವಹಿಸ್ತೀನಿ.
ಬಿಜೆಪಿಯ ನಿಲುವೇನಿದೆ ಸರ್? ಈಗ ಬಿಜೆಪಿ ಅಂದ್ರೆ ಪ್ರತಿಭಟನೆ ಮತ್ತೆ ಕಪ್ಪು ಬಾವುಟ ಈ ರೀತಿಯಾದಂತಹದ್ದನ್ನ ಮಾಡುವಂತದ್ದಕ್ಕೆ ಹಿಂದೆ ಮಾತನಾಡಿದ್ರು.
ಆ ಥರದ್ದು ಯಾವುದಿಲ್ಲ.
ನಾಳೆ ಎಲ್ಲರೂ ಸಹಕಾರ ಕೊಡ್ತಾ ಇದಾರ ಅಥವಾ ಹೇಗೆ?
ಅವನು
ಯಾರು ಮಾತಾಡಿದ್ದು?
ನಾಳೆ ಏನು ಪ್ರತಿಭಟನೆ ಎಲ್ಲೂ ಆ ಥರದ್ದಾಗಿಲ್ಲ.
ಅಲ್ಲ, ಲಾಸ್ಟ್ ಟೈಮ್ಗಳು ಹೋರಾಟ ಮಾಡಿದಾಗ ಚಾಮುಂಡಿ ಚಲೋ ಎಲ್ಲ ಮಾಡಿದ ಸಂದರ್ಭಗಳಲ್ಲಿ ಹಿಂಗಾದ್ರೆ ನಾವು ಹೋರಾಟಗಳನ್ನ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ ಅನ್ನೋ ಹೇಳಿಕೆಗಳು ಬಂದಿತ್ತು.
ಯಾರು ಕೊಟ್ಟರು?
ನಾಳೆಗೆ ಏನು ಅಂತ?
ಅಲ್ಲ, ಚಾಮುಂಡಿ ಚಲೋದಲ್ಲೂ ಇವತ್ತು ನಾಳೆ ಪ್ರತಿಭಟನೆ ಅಂತ ಹೇಳಿಲ್ಲ. ನಾವು ಅವತ್ತು ಹೇಳಿದ್ದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ. ಜಿಲ್ಲಾಡಳಿತ ಅದನ್ನು ತಪ್ಪಾಗಿ ತಿಳ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿತ್ತು. ಅದು ಬಿಟ್ಟರೆ ಏನಿಲ್ಲ, ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ.
ಹೇಳಿಲ್ಲ.